ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾ ನೀ ಎಪಿಸೋಡ್ ಸೆವೆಂಟಿ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಇನ್ನೊಂದು ಅಟ್ಲೀಸ್ಟ್ ಒಂದು ವೀಕ್ ಆದರೂ ನನ್ನ ಕತೆಗಳು ಹಾಕ್ಲಿಕ್ಕಾಗಲ್ಲ. ಸೊ ನಮ್ಮ ಮನೆ ದೇವರು ಅಂದರೆ ನಮ್ಮ ತಂದೆ ಮನೆ ದೇವರು ಅದು ಜಾತ್ರೆ ನಡೀತಿದೆ. ಸೊ ಹಾಗಾಗಿ ಇನ್ನೊಂದು ವಾರ ನಾನು ಯಾವುದೇ ಕತೆಗಳನ್ನು ಹಾಕೋಕ್ಕೆ ಸಾಧ್ಯ ಇಲ್ಲ, ಬೇಸರಿಸಬೇಡಿ. ನೆಕ್ಸ್ಟು ಸಾಟರ್ಡೆ ಸಂಡೆಯಿಂದ ಮತ್ತೆ ಕತೆಗಳನ್ನು ಹಾಕ್ತೀನಿ. ಅಲ್ಲ, ನಾವಿಬ್ಬರೂ ಇಷ್ಟೊಂದು ಆತ್ಮೀಯವಾಗಿ ಇರ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ ಹೇಳುತ್ತಲೇ ಗಾಡಿ ಓಡಿಸುತ್ತಿದ್ದ ತೇಜನ ಕಾರಿಗೆ ಎದುರೊಂದು ಕಾರ್ ಬಂತು. ಆತುರವಾಗಿ ಬ್ರೇಕ್ ತುಳಿದವ ಕಿಟಕಿಯಿಂದ ಬಗ್ಗಿ ನೋಡಿದ. ಗೊತ್ತಾಗಲ್ವಾ ನಿಮಗೆ ಹೇಗೆ ಡ್ರೈವ್ ಮಾಡಬೇಕು ಅಂತ? ಜೋರು ಮಾಡಿದ Teju. Sorry sir, sorry sorry ಎಂದವ ಹಿಂದಕ್ಕೆ ಹೋಗಿ ನೆಟ್ಟಗೆ ಹೋದ. ಹಿಂದೆ ಯಾರೋ ಕುಳಿತದ್ದು ನೋಡಿದ ತೇಜು, ಆದರೆ ಅಷ್ಟು ಸ್ಪಷ್ಟವಾಗಿ ಕಾಣಲಿಲ್ಲ. ನನಗೆ ಆದ ಆಕ್ಸಿಡೆಂಟ್ ಆಕಸ್ಮಿಕ ಖಂಡಿತ ಅಲ್ಲ. ಇದರ ಹಿಂದೆ ಅಗ್ನಿ ಹೇಳಿದ ಹಾಗೆ ಆ ಹಾವಿನ ದಾಸಪ್ಪನ ಕೆಲಸವೇ ಇರಬಹುದೇ? ಆದರೆ ಅವ ಇಷ್ಟೆಲ್ಲ ಪ್ಲಾನ್ ಮಾಡಲು ಒಬ್ಬನೇ ಸಾಧ್ಯವಿಲ್ಲ. ಇವನ ಹಿಂದೆ ಬೇರೆ ಯಾರೋ ಅವನಿಗೆ ಖಂಡಿತ ಜೊತೆಯಾಗಿದ್ದಾರೆ. ನಮ್ಮನ್ನೆಲ್ಲ ಈ ರೀತಿ ದಿಕ್ಕು ತಪ್ಪಿಸುವ ಹುನ್ನಾರವೇನಾದರೂ ಮಾಡಿರುವನೇ? ಈ ಅಗ್ನಿ ಈಗಲೇ ಹೋದ, ಮತ್ತೇನಾದರೂ ವಿಷಯ ತಿಳಿಯಿತೆ? ಅಥವಾ ನಿಜವಾಗಿಯೂ ಅವ ಅಲ್ಲಿಗೆ ಹೋದ್ನಾ? ಮತ್ತವನಿಗೇನಾದರೂ ತೊಂದರೆಯಾಗುತ್ತದೋ ಏನೋ? ಅಗ್ನಿ ಯಾಕೆ ಸಪ್ಪಗಿದ್ದ? ಅವನಿಗೆ ಗೊತ್ತಿತ್ತಾ ಹೀಗೆಲ್ಲ ಆಗುತ್ತೆ ಅಂತ? ಛೇ ಛೇ, ಹಾಗೆಲ್ಲ ಏನಿಲ್ಲ. ಅವನು ಭಯ ಪಟ್ಟಿದ್ರಲ್ಲೇ ಅರ್ಥ ಆಗೋಲ್ವಾ ಅವನಿಗೆಷ್ಟು ನೋವಾಗಿದೆ ಅಂತ. ಆದರೂ ಯಾಕೋದ? ನಿಜವಾಗ್ಲೂ ಅವ್ರ ತಾತ ಸತ್ತಿರೋದಕ್ಕೆ ಹೋದದ್ದಾಗಿದ್ದರೆ ತೊಂದರೆ ಇಲ್ಲ. ಆದರೆ ಬೇರೆ ಏನಾದರೂ ವಿಷಯ ಇದ್ದರೆ, ಅದು ನಂಗೆ ಹೇಳ್ದೇ ಇದ್ದರೆ ಅನ್ನೋದೇ ಪ್ರಾಬ್ಲಮ್. ಈ ಅಗ್ನಿಗೂ ಅವನು ಇಲ್ಲೀಗಲ್ ಕೆಲಸ ಮಾಡೋದಕ್ಕೆ ಒಳ್ಳೆ ಸಮಯ. ನಾನಿಲ್ಲಿ ಬೆಡ್ನಲ್ಲಿ ಮಲಗಿದ್ದೀನಿ, ಇನ್ನೂ ಹೇಳೋರು ಕೇಳೋರು ಯಾರಿದ್ದಾರೆ ಅವನಿಗೆ? ಹೀಗೆ ತನ್ನ ಯೋಚನೆಯಲ್ಲಿ ತಾನಿದ್ದಳು ಕಡಲು. ಇಶಿಕಾಳಿಗೂ ಅಲ್ಲಿಯೇ ಮಲಗಲು ವ್ಯವಸ್ಥೆ ಮಾಡಿಸಿದ್ದ ಅಗ್ನಿ. ಕನಕ ಹೊರಗಡೆ ಮತ್ತೊಂದು ಕಡೆ ಮಲಗಿದ್ದ. ಮಲಗಲು ಬಂದವಳು ಅತ್ತ ತಿರುಗಿ ಇನ್ನೂ ಕಣ್ಬಿಟ್ಟಿದ್ದ ಕಡಲುವನ್ನು ನೋಡಿ, ಕಡಲು ಇನ್ನೂ ಮಲಗಿಲ್ವಾ ನೀನು? ಹೆಚ್ಚು ಯೋಚಿಸಬೇಡ, ಬಾವ, ಕನಕ, ತೇಜ ಎಲ್ಲರೂ ಇದ್ದಾರೆ ನಿನ್ನಿಂದೆ, ಅವರೇ ನೋಡ್ಕೋತಾರೆ. ಮೊದಲು ನೀನು ಹುಷಾರೋಗೋದು ನೋಡು. ಮಂದಹಾಸ ಬೀರಿ ಅವಳ ತಲೆ ನೇವರಿಸಿದವಳು ಹೋಗಲು ಹಿಂದೆ ತಿರುಗಿದವಳನ್ನ ಶಿಖಾ ಎಂದು ಕರೆದಳು ಕಡಲು. ಹೇಳು ಕಡಲು, ಏನಾದರೂ ಬೇಕಿತ್ತಾ? ನೋವಿದ್ಯಾ? ಡಾಕ್ಟರ್ನ ಕೂಗಲ? ತಕ್ಷಣವೇ ಹಿಂದೆ ತಿರುಗಿ ಕೇಳಿದ್ದಳು. ಏನಿಲ್ಲ, thank you. ಇದೆಲ್ಲ ನಿನಗೆ ಅಭ್ಯಾಸವೇ ಇಲ್ಲ. ಆದರೂ ಅಗ್ನಿ ಹೇಳಿದ ತಕ್ಷಣ ಬಂದಿದೆಯಲ್ಲ, ಅದು ಗ್ರೇಟ್. ಕನಕನಿಗೆ ನೀ ತಕ್ಕ ಹೆಂಡತಿ. ಅವನು ಎಲ್ಲರನ್ನೂ ಅರ್ಥ ಮಾಡಿಕೊಂಡು ನಿಭಾಯಿಸ್ಕೊಂಡು ಹೋಗ್ತಾನೆ, ನೀನೂ ಕೂಡ.
ಗೊತ್ತಿಲ್ಲದೆ ಇದ್ದರೂ ಕಲಿತು ಮಾಡ್ತೀನಿ ಅನ್ನೋ ನಿನ್ನ ಉತ್ಸಾಹ ಸದಾ ಹೀಗೆ ಇರಲಿ. ಇಶಿಕಾ, ಯಾವಾಗಲೂ ನೀವಿಬ್ಬರು ಒಬ್ರಿಗೊಬ್ರು ಹೆಗಲಾಗಿರಿ. ಜೀವನಕ್ಕೆ ಹೊಂದಿಕೊಂಡು ಹೋಗೋದಕ್ಕಿಂತ ಅರ್ಥ ಮಾಡ್ಕೊಂಡು ಹೋಗೋದು ಮುಖ್ಯ. ಕಡಲು ವೇದ ಅಂತ ಹೇಳಿದ್ಲು. ನಿನ್ನ ಜೀವನವೂ ಅಷ್ಟೇ ಕಡಲು, ನಮಗೆ ಮಾತ್ರ ಅರ್ಥ ಮಾಡಿಕೊಂಡು ಜೀವನ ಮುನ್ನಡೆಸಿ ಅಂತ ಹೇಳ್ತೀಯಾ, ಆದರೆ ನೀನು ಭಾವನನ್ನ ಯಾಕೆ ಅರ್ಥ ಮಾಡ್ಕೋತಿಲ್ಲ? ತಿರುಗಿಸಿ ಕ್ಷಣದಲ್ಲೇ ಪ್ರಶ್ನೆ ಹಾಕಿಬಿಟ್ಟಳು ಇಶಿಕಾ. ಯಾರು ಹೇಳಿದ್ದು ನಿಮ್ಮ ಭಾವನನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ? ಅವ ಅರ್ಥವಾಗದ ಒಗಟು ಅಂತ ಎಂದೋ ಅರ್ಥವಾಗಿದೆ. ಇದಕ್ಕಿಂತ ಮತ್ಯಾರು ಅವನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಜೋರಾಗಿ ನಗಲಾಗದೆ ಹೇಳಿದಳು ಕಡಲು. ಹೆಚ್ಚು ಮಾತನಾಡುತ್ತಾ ಸ್ಟ್ರೆಸ್ ಮಾಡ್ಕೋಬೇಡಿ, ಮತ್ತೆ ಭಾವ ನಂಗೆ ಬೈಯೋದ್ರಲ್ಲಿ ಅನುಮಾನವೇ ಬೇಡ, ಮಲಗಿ ಅಕ್ಕ ಎಂದು ಅವಳನ್ನು ಮಲಗಿಸಿ ಅವಳ ಎದುರಿನ ಬೆಡ್ ಮೇಲೆ ಆಕೆಯೂ ಮಲಗಿದಳು. ಅಪ್ಪ, ಈಶ್ವರ್ರವರ ಹೆಗಲ ಮೇಲೆ ಕೈ ಇರಿಸಿದ ಅಗ್ನಿ. ಸ್ಟೇಷನ್ಗೆ ಹೋಗುವ ಮೊದಲೇ ಆದ ಅವಘಡ. ಹಾಸ್ಪಿಟಲ್ನಿಂದ ಸೀದಾ ಮನೆಗೆ ತಂದಿದ್ದರು ಚಂದ್ರಕಾಂತ್ ಅವರನ್ನು. ಗಂಧದ ಕಡ್ಡಿಯ ವಾಸನೆ ಮೂಗಿಗೆ ಬಡಿಯುತ್ತಿತ್ತು. ಬಿಳಿ ವಸ್ತ್ರದಲ್ಲಿ ಹೂವಿನ ಹಾರದೊಂದಿಗೆ ಮಲಗಿಸಿದ್ರು. ದೇಹ ಪೂರ್ತಿ ನೀಲಿ ಬಣ್ಣಕ್ಕೆ ತಿರುಗಿತ್ತು. ಆಗಲೇ ಸುಡುವ ತೀರ್ಮಾನ ಮಾಡಿಬಿಟ್ಟಿದ್ದರು. ಕತ್ತಲಾದಾಗ ಬಹುಶಃ ಯಾರೂ ಅಂತ್ಯಕ್ರಿಯೆ ಮಾಡುವುದಿಲ್ಲ. ಆದರೆ ವಿಷಪೂರಿತ ದೇಹ ಇಟ್ಟುಕೊಳ್ಳದೆ ಆಗಲೇ ದಹನಕ್ಕೆ ಎಲ್ಲ ಸಿದ್ಧತೆ ಮಾಡಿದ್ದರು. ಆತನನ್ನು ನೋಡಲು ಹೆಚ್ಚು ಜನರೂ ಬರಲಿಲ್ಲ. ಸ್ವತಃ ಅಜ್ಜನ ಸಂಬಂಧಿಗಳೇ ಬರಲಿಲ್ಲ ಅವನ ಬಗ್ಗೆ ತಿಳಿದು. ಅಜ್ಜಿ, ಈಶ್ವರ್ ಮತ್ತೆ ಅವರ ತಮ್ಮ ಮಾತ್ರ ಅಳುತ್ತಿದ್ದರು. ಮಿಕ್ಕವರೆಲ್ಲ ಮೇಲೆ ಮೇಲೆ ಜೀವ ಹೋದದ್ದಕ್ಕೆ ಸಂತಾಪ ಪಡುತ್ತಿದ್ದರು. ಹಾಗೆ ನಟಿಸುತ್ತಿದ್ರು ಅಂದರೆ ಸೂಕ್ತ. ಆದರೂ ಕೆಲವರ ಮನದಲ್ಲಿ ಹೋದರೆ ಹೋಗ್ಲಿ ಬಿಡು ಅನ್ನುವ ಮಾತುಗಳೇ. ಅಜ್ಜನ ಅಂತಿಮ ಕಾರ್ಯಕ್ಕೆ ನೆರೆದಿದ್ದ ಕೆಲವೇ ಜನರನ್ನ ಕಂಡು ಅಚ್ಚರಿಪಟ್ಟ ಅಗ್ನಿ. ಬಂದ ಕೆಲವರ ಮಾತುಗಳೂ ಅವನನ್ನು ಮತ್ತೂ ಮೂಕನನ್ನಾಗಿಸಿದ್ದವು. ಅಯ್ಯೋ, ಈ ಸುಡ್ಗಾಡ್ ಬಾಳ್ ಬಾಳೋದಕ್ಕಿಂತ ಯಾವತ್ತೋ ನೆಗೆದು ಬಿದ್ದಿದ್ರೆ ಚೆನ್ನಾಗಿರೋದು. ಇವನ್ ಯಾವ ಜನ್ಮದ ಪುಣ್ಯನೋ ಇಷ್ಟು ವರ್ಷ ಬಾಳ್ದ. ಆದರೆ ಎಲ್ಲರನ್ನೂ ಅಯ್ಯೋ ಅನ್ನಿಸ್ಕೊಂಡೆ ದೌರ್ಜನ್ಯ ಮಾಡ್ಕೊಂಡಿದ್ದ. ಏನು ಹೊತ್ಕೊಂಡೋದ? ರಾತ್ರೋರಾತ್ರಿ ಸುಟ್ಟಾಕ್ತಾರೆ, ಒಬ್ರು ಒಂದೊಟ್ಟು ಕಣ್ಣೀರು ಹಾಕಿಲ್ಲ. ಇಂಥ ಬದುಕು ಒಂದು ಬದುಕೆ. ಮನುಷ್ಯನ ಸಾಧನೆ ಅವನು ಸತ್ತಾಗ ಬರೋ ಜನರ ಸಾಗರದಲ್ಲಿ ಕಾಣುತ್ತಂತೆ. ಅದಕ್ಕೆ ನೋಡು, ಇವನ್ ಸತ್ತಾಗ ಇಪ್ಪತ್ತು ಜನರಿಲ್ಲ. ಹೊರಗೆ ಅಳುದು ಅಳಿದುಳಿದ ಅವನ ಮನೆಯ ಆಳುಗಳ ಮಾತಿದು. ಊರಿನ ಜನರಂತೂ ಅತ್ತ ಸುಳಿದವರಿಲ್ಲ. ಗೌರಿ ಗಂಡನ ಅಳುವಿಗೆ ಜೊತೆಗೆ ನಿಂತಿದ್ದರು. ಅವರಿಗೆ ಅಳುವೂ ಬರಲಿಲ್ಲ, ದುಃಖವೂ ಆಗಲಿಲ್ಲ. ಸಾವಿಗೆ ಸಂತೋಷ ಪಡುವ ಮನಸ್ಥಿತಿಯೂ ಅವರದಲ್ಲ. ಆದರೆ ತಮ್ಮ ಕುಟುಂಬಕ್ಕೆ ಆದ ಅನ್ಯಾಯಕ್ಕೆ ಇದು ಅವರ ಕರ್ಮ ಅವರಿಗೆ ಬಡಿದಿದೆ ಎಂದುಕೊಂಡರಷ್ಟೇ. ತಮ್ಮನ ಮಡದಿಯದು ಅದೇ ಸ್ಥಿತಿ. ಅವರಿಗೆ ಮಕ್ಕಳಿಲ್ಲ. ಇವರ ದೌರ್ಜನ್ಯದಲ್ಲೇ ಅತ್ತೆಯೊಂದಿಗೆ ಹೊಂದಿಕೊಂಡು ಜೀವನ ನಡೆಸುತ್ತಿದ್ದರಾಕೆ. ಇವಾಗ ಉಳಿದಿರುವುದು ಆ ಮನೆಗೆ ವಂಶೋದ್ಧಾರಕ ಅಗ್ನಿ ಒಬ್ಬನೇ. ಎಲ್ಲ ಕಾರ್ಯ ರಾತ್ರಿಯೇ ಮುಗಿಸಿದರು. ಅಣ್ಣ ತಮ್ಮಂದಿರಿಗೆ ಅಪ್ಪನನ್ನ ಕಳೆದುಕೊಂಡ ನೋವು ಹೆಚ್ಚಿತ್ತು.
ಅಪ್ಪ ಎಂದಿದ್ದು ಬಿಟ್ಟರೆ ಅಗ್ನಿ ಒಂದೂ ಮಾತನಾಡಲಿಲ್ಲ. ಹಿರಿಯರಾದ ಈಶ್ವರ್ ಅವರ ಎಲ್ಲ ಕಾರ್ಯ ಮಾಡಿದ್ರು. ಒಳ್ಳೆತನಕ್ಕೆ ಕಷ್ಟ ಬಂದರೂ ಕೊನೆಗೆ ಸುಖ ಅಂತೆ. ಆದರೆ ಕೊನೆ ಕ್ಷಣದಲ್ಲಿ ಆ ಸುಖ ತಗೊಂಡು ಮಾಡೋದಾದರೂ ಏನು? ಜೀವನ ಪೂರ್ತಿ ಕಷ್ಟದಲ್ಲಿದ್ದು. ಈ ಕೆಟ್ಟವ್ರಿಗೆ ಯಾವಾಗಲೂ ಒಳ್ಳೆದಾಗಿ ಕೊನೆಗೆ ಕೆಟ್ಟದ್ದಾದರೆ ಒಳ್ಳೆತನಕ್ಕೆ ಮತ್ತು ಕೆಟ್ಟತನಕ್ಕೆ ಹೋಲಿಸಿದ್ರೆ ಕೆಟ್ಟವರಿಗೆ ಹೆಚ್ಚು ಒಳ್ಳೆಯದು ಅಲ್ವೇ? ಬೆಳಗ್ಗೆ ನೇಸರನ ಆಗಮನದಿಂದ ಮುಖಕ್ಕೆ ಕಿರಣಗಳು ಸೋಕಿ ನಯನ ತೆರೆಯಲು ಪ್ರಯತ್ನಿಸುತ್ತಿದ್ದಳು. ಬೆನ್ನು ನೋವು ಸಹ ಆಗಲೇ ಅತಿಯಾದದ್ದು. ನೋವಿನಲ್ಲೇ ಕಣ್ತೆರೆದವಳಿಗೆ ಎದುರಿಗೆ ತನ್ನ ಮುಖದ ಬಳಿಯೇ ಕಣ್ಮುಚ್ಚಿ ನಿಶ್ಚಿಂತೆಯಿಂದ ಮಲಗಿದಂತೆ ಕಂಡ ಪತಿರಾಯ ಅಗ್ನಿದೇವ. ಗಳಿಗೆ ಸುಮ್ಮನಿದ್ದವಳು ಮತ್ತೆ ತನ್ನ ಇರುವನ್ನ ತೋರಿದ ಬೆನ್ನಿನ ನೋವಿಗೆ ನೆನ್ನೆಯ ಘಟನೆ ನೆನಪಾಗಿ, ಅಗ್ನಿ ಅಗ್ನಿ ಎದ್ದೇಳು ಮೇಲೆ, ಹಾಸ್ಪಿಟಲ್ನಲ್ಲಿರೋದು, ಈ ರೀತಿ ಯಾರಾದರೂ ಮಲಗ್ತಾರಾ ಒಂದೇ ಬೆಡ್ ಮೇಲೆ? ನೋಡಿದವರು ಏನನ್ಕೊಂಡಾರು, ಎದ್ದೇಳು. ಅವನ ಭುಜವಿಡಿದು ಅಲುಗಿಸಿದಳು. ಅವಳು ಮಲಗಿದ್ದದ್ದು ಪಕ್ಕಕ್ಕೆ ತಿರುಗಿಯೇ. ನಿಧಾನವಾಗಿ ಕಣ್ಬಿಟ್ಟವ ಅವಳ ಮಾತನ್ನ ಲೆಕ್ಕಿಸದೆ ಅವಳ ಮುಖದ ಮೇಲೆ ಜಾರಿದ ಕೂದಲನ್ನ ಕಿವಿ ಹಿಂದೆ ಸರಿಸಿ, ಸುಮ್ಮನೆ ಮಲ್ಕೋ, ರೆಸ್ಟ್ ಮಾಡು ಅಂತ ಹೇಳಿಲ್ವಾ ಡಾಕ್ಟರ್, ಸುಮ್ಮನೆ ಮಲ್ಗು. ಅವಳನ್ನ ತಟ್ಟಿ ಮಲಗಿಸಲು ನೋಡಿದ. ಹೇ ಅಗ್ನಿ, ಲೂಸ್ ಲೂಸ್ ಥರ ಆಡಬೇಡ, ಯಾರಾದರೂ ನೋಡಿದ್ರೆ ಅಂತ ನನ್ನ ಭಯ. ಅವಳ ಮುಖದಲ್ಲಿ ಭೀತಿ. ಓಯ್, ನಾನು ನನ್ನ ಹೆಂಡತಿ ಪಕ್ಕದಲ್ಲಿ ಮಲಗಿರೋದು, ಪಕ್ಕದ ಮುಂದುವರೆಸುವ ಮುನ್ನವೇ ಅವನ ಬಾಯಿಗೆ ಕೈ ಅಡ್ಡ ಹಿಡಿದು, ನಿನ್ನ ಹೆಂಡ್ತೀನೇ, ಆದರೆ ಎಲ್ಲರೆದುರು ಇದು ಸಂಸ್ಕಾರವಲ್ಲ, ಹಲ್ಲು ಕಚ್ಚಿ ಕೇಳಿ ಹೇಳಿದಳು. ನಿಜ ಹೇಳ, ಸ್ವಲ್ಪ ಆ ಹಲ್ಲು ಕಡಿಯೋದು ಕಡಿಮೆ ಮಾಡು ಕಡಲು, ಉದ್ರಿ ಹೋದಾವು, ಇದನ್ನೇ ಸುಮಾರು ಸಲ ಹೇಳಿದ್ದೀನಿ. ಇಷ್ಟಕ್ಕೂ ನಮ್ಮ ರೂಮ್ನಲ್ಲಿ ಮಲಗಿದ್ರೆ ಯಾರು ಬರ್ತಾರೆ ಕೇಳೋಕೆ? ಅವಳ ಮುಖ ನೋಡುತ್ತಲೇ ಹೇಳಿದ. ಏನು ನಮ್ಮ ರೂಮಾ? ಆಶ್ಚರ್ಯ ಪಟ್ಟವಳು ಆವಾಗ ಸುತ್ತಲೂ ನೋಡಿದ್ರೆ ಅಗ್ನಿಯ ಮನೆ. ನಾವ್ಯಾವಾಗ ಬಂದ್ವಿ ಇಲ್ಲಿಗೆ? ಚಕಿತದಿಂದ ಕೇಳಿದಳು ಕಡಲು. ಬಾವಾ ಒಳಗೆ ಬರಬಹುದಾ? ಹೊರಗೆ ನಿಂತು ಕರೆದಳು ಭೂರಮಿ. ಹಾ ಬಾಮ್ಮ ಎಂದವನು ಇನ್ನೂ ಬೆಡ್ ಮೇಲೆ ಮಲಗಿರುವುದು ಕಂಡು ದೊಡ್ಡ ಕಣ್ಣು ಬಿಟ್ಟಳು ಕಡಲು. ಅಯ್ಯೋ, ನಾನು ಎಲ್ಲರೆದುರು ನಿಂಗೆ ಧೈರ್ಯವಾಗಿ ತಾಳಿ ಕಟ್ಟಿದ್ದೀನಿ, ಕಳ್ತನದಲ್ಲಿ ತಂದಿಟ್ಕೊಂಡಿಲ್ಲ ಹೇಳುತ್ತಲೇ ಮೇಲೆದ್ದ. ಅವನೆಡೆ ಇನ್ನೂ ಹುಸಿಕೋಪವೇ ಅವಳಿಗೆ. ನಿಮಗೆ ಹಾಲು, ಬ್ರೆಡ್, ಬಾವಾ ನಿಮಗೆ ಕಾಫಿ ಇಬ್ಬರಿಗೂ ಕೊಟ್ಟು, ಹೇಗಿದೆ ಅಕ್ಕ ಆರೋಗ್ಯ? ಭೂರಮಿಯೇ ಮೊದಲಾಗಿ ಕೇಳಿದ್ಲು. ನೀವೆಲ್ಲ ಇದ್ದು ಹೀಗೆ ನೋಡ್ಕೊಂಡ್ರೆ ಚೆನ್ನಾಗಿರದೆ ಮತ್ತೇನು ಹೇಳು? ಎಲ್ಲಿ ತೇಜು, ಇಶಿ, ಕನಕ ಕಾಣ್ತಿಲ್ಲ? ಅಗ್ನಿಯ ಕಡೆ ತಿರುಗಿ ಕೇಳಿದಳು. ತೇಜು ಕೆಲಸದ ಮೇಲೆ ಹೋಗಿದ್ದಾನೆ, ಕನಕ ಮತ್ತೆ ಇಶಿಕಾ ತಡವಾಗಿ ಬಂದ್ವರಲ್ಲ, ರಾತ್ರಿ ಇನ್ನೂ ಮಲಗಿರ್ಬೇಕು, ಕಾಫಿ ಹೀರುತ್ತಲೇ ಹೇಳಿದ.
ಭೂರಮಿ, ಕಾಲೇಜ್ಗೆ ರಜೆ ಹಾಕೋದೇನು ಬೇಡ, ನೀನು ಹೋಗು, ಇವತ್ತು ನಾನು ಇಲ್ಲೇ ಇರ್ತೀನಿ, ನೋಡ್ಕೋತೀನಿ. ಅಗ್ನಿ ಹೇಳುತ್ತಿದ್ದರೆ ಕುಡಿಯುತ್ತಿದ್ದ ಹಾಲು ನೆತ್ತಿಗೇರಿದ್ದವು ಕಡಲುವಿಗೆ. ಅವಳ ತಲೆ ತಟ್ಟಿ ಸಮಾಧಾನಿಸಿದವ, ಇಗೋ ಇದೇ ಇದೇ ಕಾರಣಕ್ಕೆ ನಾನು ಕೋಪ ಮಾಡ್ಕೊಳ್ಳೋದು. ಏನಾದರೂ ಹೇಳಿದ್ರೆ ಈ ರೀತಿ ಟೀಸ್ ಮಾಡೋದು. ಜನ ನಮಗೆ ಹೇಳ್ತಾರೆ ಬದಲಾಗೋಲ್ಲ ಅಂತ, ಆದರೆ ಅವರೇ ಜನ್ಮದಲ್ಲಿ ಬದಲಾಗೋಲ್ಲ ಹೇಳುತ್ತಲೇ ಟವೆಲ್ ಪಡೆದು ಸ್ನಾನಕ್ಕೆ ಹೊರಟ. ಖೇಡಿ ಎಂದವಳು ನಕ್ಕು ಬಿಟ್ಟವಳು ಕಡಲು. ಅಕ್ಕ, ಪಾಪ ಭಾವ, ನಿಮಗೆ ಎಚ್ಚರ ಆಗದ ರೀತಿಯಲ್ಲಿ ಹಾಸ್ಪಿಟಲ್ನಿಂದ ಇಲ್ಲಿವರೆಗೂ ದಾರಿನಲ್ಲಿನ ಒಂದು ಗುಂಡಿಗಳಲ್ಲೂ ಆಂಬುಲೆನ್ಸ್ನ ಇಳಿಸದಂತೆ ಎಚ್ಚರ ವಹಿಸಿ ಬೆಡ್ ಮೇಲೆ ತಂದು ಮಲಗಿಸಿದ್ದಾರೆ ಅಂದರೆ ಗ್ರೇಟ್ ಅಲ್ವಾ? ಕೇಳಿದ್ರೆ ನಿಮ್ಮ ಬೆಳಗ್ಗಿನ ಸೂರ್ಯೋದಯ ಇಲ್ಲಿಯೇ ಆಗಬೇಕು ಅನ್ನೋ ಆಸೆ ಅಂತೆ. ಕನಕ ಭಾವ ಕೂಡ ಅಷ್ಟೇ ಸಹಾಯ ಮಾಡಿದ್ರು. ನೀವಿಲ್ಲಿಗೆ ಬರುವಷ್ಟರಲ್ಲಿ ಬೆಳಗ್ಗೆ ಮೂರಾಗಿತ್ತು, ಗ್ಲಾಸ್ ಪಡೆಯುತ್ತಲೇ ಹೇಳಿದಳು. ಹೌದೇನು, ಮತ್ತೆ ನೀನು ಯಾವಾಗ ಬಂದೆ ಇಲ್ಲಿಗೆ? ನಿಂಗೆ ವಿಷಯ ಹೇಳಿದ್ದು ತೇಜುನಾ? ಗೊಂದಲದಲ್ಲಿ ಕೇಳಿದಳು. ಹ್ಞೂ ಅಕ್ಕ, ನಿಮಗೆ ಅಪಘಾತ ಆದಾಗಲೇ ವಿಷಯ ಗೊತ್ತಾಯಿತು. ನನ್ನ ಇಲ್ಲಿಗೆ ರಾತ್ರಿಯೇ ಬರಲು ಹೇಳಿದ್ರು ಬಾವ. ಸೊ ನೀವೆಲ್ಲ ಬರುವಷ್ಟರಲ್ಲಿ ನಾನಿಲ್ಲಿದ್ದೆ. ಸರಿ, ಹಾಗಾದರೆ ನೀನು ಕಾಲೇಜ್ಗೆ ಹೊರಡು, ನಿಮ್ಮ ಭಾವ ಇರ್ತಾರೆ, ಇಶಿಕಾ ಇದ್ದಾಳೆ, ಮುಗಿಸ್ಕೊಂಡು ಬಾ, ಇಲ್ಲಿಂದ ದೂರ ನಿಮ್ಮ ಕಾಲೇಜ್, ನಿಮ್ಮ ಭಾವ ಗಾಡಿ ಅರೇಂಜ್ ಮಾಡಿರ್ತಾರೆ, ಹೋಗ್ಬಾ, ನೆಮ್ಮದಿಯಿಂದ ನಗುತ್ತಲೇ ಹೇಳಿದಳು. ಸರಿ ಅಕ್ಕ ಎಂದವಳು ಇನ್ನೂ ಅಲ್ಲಿಯೇ ನಿಂತಿದ್ದದ್ದು ಕಂಡು, ಏನಾದರೂ ಹೇಳೋದಿತ್ತ ಭೂರಮಿ? ಅವಳೇ ಕೇಳಿದಳು. ಅಕ್ಕ, ತೇಜಸ್ ಸರ್ ಮೊಬೈಲ್ಗೆ ರಾತ್ರಿಯಿಂದ ಕಾಲ್ ಕನೆಕ್ಟ್ ಆಗ್ತಿಲ್ಲ, ತಲೆ ತಗ್ಗಿಸಿಕೊಂಡು ಹೇಳಿದವಳ ರೀತಿಗೆ ನಗು ಒಂದು ಕಡೆಯಾದರೆ ಯಾಕೆ ಎನ್ನುವ ಪ್ರಶ್ನೆ ಒಂದು ಕಡೆ. ಅವನ ಕೆಲಸನೇ ಅಂಥದ್ದು, ನೀನದ್ರ ಬಗ್ಗೆ ಯೋಚಿಸಬೇಡ, ನಿಮ್ಮ ಭಾವನಿಗೆ ವಿಚಾರಿಸಲು ಹೇಳ್ತೀನಿ, ಭರವಸೆಯ ಮಾತು. ಸರಿ ಅಕ್ಕ. ಅವಳೋದ ಎಷ್ಟೋ ಸಮಯದ ಮೇಲೆ ಅಗ್ನಿ ಆಚೆ ಬಂದ. ಅಗ್ನಿ, ನಿಂಗೇನೋ ಹೇಳಬೇಕು, ಕಡಲು ಮಾತನಾಡ್ತಿದ್ರೆ ಹೊರಗೆ ಭೂರಮಿ ಕೂಗಿದಳು. ಅಗ್ನಿ ಬಾವ, ಕನಕ ಬಾವ, ಬೇಗ ಬನ್ನಿ, ಇಲ್ಲಿ ನೋಡಿ, ಆತಂಕದ ಧ್ವನಿಯಲ್ಲಿ ಕೂಗಿದಳು ಭೂರಮಿ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.